Audio Jungle. Audio Jungle.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆ. ಮುಂಡರಗಿ ತಾಲೂಕಿನಲ್ಲಿ ದಲಿತ ಕುಂದುಕೊರತೆ ಸಭೆಯು ನರಗುಂದ ಡಿವೈಎಸ್ಪಿ ಪ್ರಭುಗೌಡ ಕಿರೇಗೌಡರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಭೆಯಲ್ಲಿ ದಲಿತರ ಅನೇಕ ಕುಂದುಕೊರತೆಗಳನ್ನು ಆಲಿಸಲಾಯಿತು. ಅವುಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ದೊರೆಯುವ ಯೋಜನೆಗಳು ಅರ್ಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ ದೊರೀತಾ ಇಲ್ಲ. ದಲಿತ ದೌರ್ಜನ್ಯ ಕಾಯ್ದೆಯ ನಾಮಫಲಕವನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಬೇಕು. ಇನ್ನು ಶಿಂಗಟಾಲೂರು ಗ್ರಾಮದಲ್ಲಿ ಅಸ್ಪೃಶ್ಯತೆ ಹೆಚ್ಚಾಗಿದ್ದು ಅಸ್ಪೃಶ್ಯತೆ ನಿರ್ಮೂಲನೆ ಮಾಡದೆ ಸಿಂಗಟಾಲೂರು ಗ್ರಾಮದಲ್ಲಿ ಮೌಢ್ಯದ ಕತ್ತಲೆಗೆ ಜನರನ್ನ ನೂಕ್ತಾ ಇದ್ದಾರೆ. ದಲಿತ ಕುಟುಂಬಗಳಿಗೆ ಕಟಿಂಗ್ ಮಾಡದೆ ಅಂಗಡಿ ಬಂದ್ ಮಾಡಿ ಸವರ್ಣೀಯರ ಮನೆ ಮನೆಗೆ ಧಾವಿಸಿ ಕಟಿಂಗ್ ಮಾಡ್ತಿದ್ದಾರೆ. ಇದು ಅಧಿಕಾರಿಗಳ ಗಮನಕ್ಕೆ ಬಂದರೂ ಅದನ್ನ ಕಂಡು ಕಾಣದಂತೆ ವರ್ತಿಸ್ತಾ ಇರುವುದು ಅಂಬೇಡ್ಕರರ ಕನಸಿಗೆ ಕೊಳ್ಳಿ ಇಟ್ಟಂತಾಗಿದೆ. ಶಿಂಗಟಾಲೂರು ಎಸ್ಸಿ ಕಾಲೋನಿಯಿಂದ ಸಂತೆ, ಪ್ರಾಥಮಿಕ ಶಾಲೆ, ಪಂಚಾಯಿತಿ ಸಂಪರ್ಕಿಸುವ ರಸ್ತೆಯಲ್ಲಿ ಅಕ್ರಮವಾಗಿ ನಿರ್ಮಿಸಲಾದ ಮನೆ ತೆರವುಗೊಳಿಸಿ ರಸ್ತೆ ನಿರ್ಮಿಸುವುದು, ಕೊಟ್ಟಿ ಜಾತಿ ಪ್ರಮಾಣ ಪತ್ರ ರದ್ದು ಮಾಡಬೇಕು. ಹಾಗೆ ಮುಂಡರಗಿ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಕಾನೂನಿನ ಅರಿವು ಮೂಡಿಸಬೇಕು. ಮುಂಡರಗಿ ತಾಲೂಕಿನ ಐವತ್ತೆರಡು ಗ್ರಾಮಗಳಲ್ಲಿ ಗಂಭೀರ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಕ್ರಮ ಜರುಗಿಸಲು ಸ್ಥಾನಿಕ ವೀಕ್ಷಣೆ ನಡೆಸಬೇಕು. ಮದ್ಯಪಾನ, ಜೂಜು, ಇಸ್ಪೀಟ್ ದಂಧೆಕೋರರ ಹೆಡೆಮುರಿ ಕಟ್ಟಬೇಕು. ಪರಿಶಿಷ್ಟ ಜಾತಿ ಪಂಗಡದ ಇನ್ನೂ ಹತ್ತಾರು ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಮುಂಡರಗಿ ತಾಲೂಕಿನ ದಲಿತ ಪರ ಸಂಘಟನೆಗಳು ಆಗ್ರಹ ಮಾಡಿದ್ದಾವೆ. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ Yariswamy, P S I C P I Manjunatha Kusugal, P S I V G Pawar ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಚಾಲಕರು ಎಚ್ ಡಿ ಪೂಜಾರ್, ದಲಿತ ಸಂಘರ್ಷ ಸಮಿತಿ ಸಂಚಾಲಕರು ಸೋಮಣ್ಣ ಹೈತಾಪುರ್, ಲಕ್ಷ್ಮಣ್ ತಗಡಿನಮನಿ, ದುರ್ಗಪ್ಪ ಹರಿಜನ್, ನಾಗರಾಜ್ ಹೊಸಮನಿ, ಮಾರುತಿ ಹೊಸಮನಿ, ಸಂತೋಷ ಅಡಗಲಿ, ಮಹೇಶ್ ಹಾಲಿನವರ್, ಬಸವರಾಜ್ ಹರಪನಹಳ್ಳಿ, ಮೈಲಾರಪ್ಪ, ಅಡಿವೆಪ್ಪ ಚಲವಾದಿ, ಮಲ್ಲೇಶ್ ಹರಿಜನ್, ಮುಂಡರಗಿ ತಾಲೂಕಿನ ಅನೇಕ ದಲಿತ ಸಂಘಟನೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸಭೆಯಲ್ಲಿ ಹಾಜರಿದ್ದರು. ವರದಿ ಮರಿಯಜ ಎಂ, Rashtra Kranti News, Mundargi.
Caste income certificates ಬಗ್ಗೆ ಏನಿದೆ, ಕ್ಯಾಸ್ಟ್ ಯಾವುದೇ ತಪ್ಪು ಅಂತ ಆಗಿತ್ತು ಅಂತಂದರೆ ಅದಕ್ಕೆ ರದ್ದು ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಸೊ ನೀವು ಆ ಥರದ್ದು ಪರ್ಟಿಕ್ಯುಲರ್ಸ್ ಕೊಟ್ಟರೆ ಅದನ್ನು ಚಾಲೆಂಜ್ ಮಾಡಿ ಅದನ್ನು ರದ್ದು ಮಾಡಬಹುದು. ಅಕಸ್ಮಾತ್ ಅವರು ಆ ಕ್ಯಾಸ್ಟಿಗೆ ಸಂಬಂಧನೇ ಪಡ್ದಲೇ ಇರುವಂಥವ್ರು ಆ ಕ್ಯಾಸ್ಟನ್ನು ಪಡ್ಕೊಂಡಿದ್ರೆ ಅದು ತಪ್ಪಾಗ್ತದೆ. ಅದು ಯಾಕೆಂದರೆ ಮೀಸಲು ಸರ್ಟಿಫಿಕೇಟ್ಸ್ಗಳನ್ನ ಎಲ್ಲರೂ ಪಡ್ಕೊಳ್ಳೋಕೆ ಬರಲ್ಲ. ಅದಕ್ಕೆ ಯಾರು ಅರ್ಹರು ಇದ್ದಾರೋ ಅವ್ರು ಮಾತ್ರ ಅದನ್ನು ಪಡ್ಕೊಳ್ಬೇಕಾಗಿರ್ತದೆ. ಇಲ್ಲಾಂದ್ರೆ ಅವ್ರಿಗೆ ಹಕ್ಕುಗಳು ಬಾಧ್ಯತೆ ಆಗಿಬಿಡ್ತದೆ. ಸೊ ಹಾಗಾಗಿ ತಮ್ಮ ಹಕ್ಕುಗಳಿಗೆ ಎಲ್ಲೇ ಬದ್ಧತೆ ಬಾಧ್ಯತೆಗಳಾಗಿದ್ದರೆ ಅದನ್ನು ನಮ್ಮ ಗಮನ.
ಅಂತಂದರೆ ಖಂಡಿತವಾಗೂ ನಾವು ನಿರ್ವಹಿಸ್ಕೊಡ್ತೇವೆ. ಆಮೇಲೆ ಸ್ಮಶಾನ ಭೂಮಿದು ಅಂತ ಹೇಳಿದ್ರಿ. ಸ್ಮಶಾನ ಭೂಮಿನಲ್ಲಿ ಸಾರ್ವಜನಿಕ ಸ್ಮಶಾನ ಅಂತ ಹೇಳ್ಬಿಟ್ಟು ಇದೆ ಹೊರತಾಗಿ ಎಸ್ ಸಿ ಎಸ್ ಟಿಗೆ, ಲಿಂಗಾಯತರಿಗೆ, ಬಂಟರಿಗೆ ಅಂತ ಈ ಥರ ಯಾವುದು ಸ್ಮಶಾನ ಮಂಜೂರು ಮಾಡಲಿಕ್ಕೆ ಸರ್ಕಾರದಲ್ಲಿ ನಿಯಮಗಳಿಲ್ಲ. ಸೊ ಆದರೆ ಗ್ರಾಮದಲ್ಲಿ ಅವರೇ ಮುಖ್ಯಸ್ಥರೇ ಮಾಡ್ಕೊಂಡು ಏನು ಮಾಡ್ತಾರೆ, ಅವರವರೇ ಪೋರ್ಷನ್ ಮಾಡ್ಕೊಂಡಿರ್ತಾರೆ. ಅದು ನಮ್ಮ ವ್ಯಾಪ್ತಿಗೆ ನಾವು ಅದನ್ನು ಏನು ಡಿಸ್ಟರ್ಬ್ ಮಾಡುವಂಥದ್ದಾಗಲಿ ಅಥವಾ ನಾವು ಅದನ್ನು ಈ ಥರನೇ ಮಾಡಿ ಅಂತ ಅಡ್ವೈಸ್ ಮಾಡಿರಂಗಿಲ್ಲ. ಅದು ಅಲ್ಲಿ ಪಂಚಾಯತಿನಲ್ಲೇ ಇರ್ತದೆ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿರ್ತದೆ ಆ ಭೂಮಿನ. ಅವ್ರು ಅಲ್ಲೇ ಆಯಾ ಸಮಾಜದವ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾಡ್ತಾ ಇರ್ತಾರೆ. ಆದಾಗ್ಯೂ ಯಾವುದೇ ಕಮ್ಯುನಿಟಿಗೆ ಅಲ್ಲಿ ಇಲ್ಲ, ಆ ಊರಲ್ಲಿ ಇಲ್ಲೇ ಇಲ್ಲ ಅಂತಂತಂದರೆ ನಮಗೆ ಸೋಷಿಯಲ್ ವೆಲ್ಫೇರ್ನಿಂದ ಅದನ್ನು ಪ್ರಾಪರ್ಟೀಸ್ ಕೊಂಡ್ಕೊಂಡು ಮಾಡ್ಲಿಕ್ಕೆ ಅವಕಾಶ ಇದೆ. ಆ ಥರದ್ದು ಕೊಡುವಂಥವ್ರು ಯಾರಾದರೂ ಮುಂದೆ ಬಂದರೆ ಆ ಸಮಾಜದಲ್ಲಿ ನಾವು ಅದಕ್ಕೆ ಬೇಕಾದಂಥ ಕ ಪೇಪರ್ ಕಾರ್ಯ ಏನಿದೆ ಅದನ್ನು ಖಂಡಿತವಾಗೂ ನಾವು ಮಾಡಿಸ್ಕೊಡ್ತೇವೆ. ಆ ಸಮಾಜಕ್ಕೆ ಒಂದು ಸ್ಮಶಾನ ಇರಬೇಕಾಗಿದ್ದು ಅನಿವಾರ್ಯ. ಯಾಕೆಂದರೆ ಬದುಕಿರೋವರೆಗೂ ಎಲ್ಲಾದರೂ ಒಂದತ್ರ ಬದುಕ್ತವೆ, ಸತ್ ಮೇಲೆ ಎಲ್ಲಿ ಹಾಕ್ಬೇಕು ಅನ್ನೋದೇ ಗೊತ್ತಿಲ್ಲದಂಗೆ ಹಾಕಿ ತೊಗೊಂಡೋಗಿ ಎಲ್ಲೋ ಒಂದತ್ರ ಹಾಕಿ ಅವ್ರ ಪೂರ್ವಜಕರದನ್ನು ಪೂಜಿಸುವಂಥ ಕಾರ್ಯಕ್ಕೂ ಸಮೇತ ಅವ್ರಿಗೆ ಅವಕಾಶ ಇಲ್ದಂಗೆ ಆಗೋಗ್ತದೆ. ಸೊ ಸುಮಾರು ಹಳ್ಳಿಗಳಲ್ಲಿ ನಾವು ಅದನ್ನು ನೋಡಿದ್ದೇವೆ. ಹಾಗಾಗಿ ನಮ್ಮ ತಾಲೂಕಲ್ಲೂ ಸಹ ಆ ಥರ ಆಗಬಾರ್ದು. ಅದಕ್ಕೆ ಏನೇ ಇದ್ರೂ ನಾವು ಅದನ್ನು ಶಿರಸಾವಹಿಸಿ ಅದನ್ನು ಪರಿಹಾರ ಮಾಡಿಕೊಳ್ಳುವಂಥದ್ದನ್ನು ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹಾಗೆ ನಿಮಗೆ ಅಂಬೇಡ್ಕರ್ ಅವ್ರದ್ದು ಅದನ್ನು ಇವರು ಹೇಳಿದ್ರು. ಅಂಬೇಡ್ಕರ್ ಅವ್ರದ್ದನ್ನು ಸ್ಥಾಪನೆ ಮಾಡಲಿಕ್ಕೆ ಅದರದ್ದೇ ಆದ ಆಗಲೇ ಹೇಳ್ದಂಗೆ ಸುಪ್ರೀಂ ಕೋರ್ಟಿಂದ ಒಂದು ಗೈಡ್ಲೈನ್ಸ್ ಇದೆ. ನಮಗೆ ಗೊತ್ತಿರಬೇಕು, ಹಿಂದೆ ಒಂದ್ಸರಿ ದಾವಣಗೆರೆಯಲ್ಲಿ ಇದೇ ಇಶ್ಯೂ ಆಗಿತ್ತು. ನಾವು ಇದ್ದಾಗ ಚನ್ನಗಿರಿನಲ್ಲಿ ಒಂದು ವಾಲ್ಮೀಕಿ ಇವ್ರದನ್ನ ತಂದು ಕೂರಿಸ್ಬಿಟ್ಟಿದ್ರು ರಾತ್ರಿ ರಾತ್ರಿ ತಂದು. ಅದು ದೊಡ್ಡ ಸ್ಟೇಟ್ ಇಶ್ಯೂ ಆಗಿತ್ತು. ಸೊ ಹಾಗಾಗಿ ಅದಕ್ಕೆ ಅದರದ್ದು ಒಂದು ಗೈಡ್ಲೈನ್ಸ್ ಇದ್ದಾವೆ, ಹೆಂಗೆ ಸ್ಥಾಪನೆ ಆಗಬೇಕು ಅನ್ನೋದಕ್ಕೆ. ಅದಕ್ಕೆ ಅವರು ಕ್ರಮ ವಹಿಸ್ತಾರೆ. ಯಾಕೆಂದರೆ ಮುನ್ಸಿಪಾಲ್ಟಿ ಅಥವಾ ಪಂಚಾಯತಿ ಯಾವುದೇ ಏರಿಯಾದಲ್ಲಿ ಯಾರದೇ ಮಹನೀಯರದನ್ನಾಗಲಿ ಯಾರ್ದದ್ದನ್ನೇ ನೀವು ಸ್ಟ್ಯಾಚ್ಯೂನ ಪ್ರಿಪ್ರೇಷನ್ ಮಾಡಿಕೊಂಡು ಹಾಕಿ ನಿಲ್ಲಿಸ್ಬೇಕು ಅಂತ ಇದ್ರಿ ಅಂತಿದ್ರೆ ಅದರದ್ದೇ ಆದಂಥ ಒಂದು ಸುತ್ತೋಲೆ ಇದೆ, ಅದಕ್ಕೆ ಆದಂಥ ಒಂದು ಚೌಕಟ್ಟಿದೆ, ಯಾವ್ಯಾವ ರೀತಿಯಲ್ಲಿ ಅದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ ಅದನ್ನು.
ಕೊಪ್ಪಳ ಕ್ರಾಸ್ ಇರ್ಬೋದು, ಶಿಂಗಟಾಲೂರು ಬಗ್ಗೆ ಹೇಳಿದ್ರಿ, ಉಳಿದಂತೆ ಎಲ್ಲ ಹಳ್ಳಿಗಳಲ್ಲಿ ಕೂಡ ಇದೆ. ಅದನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಅಂಥವ್ರ ಮೇಲೆ ಕ್ರಮ ತಗೊಂಡು ಮತ್ತು ಕೇಸುಗಳನ್ನ ಪ್ರಕರಣ ದಾಖಲು ದಾಖಲು ಮಾಡಿ ಅವ್ರ ಮೇಲೆ ಲೀಗಲ್ ಆಗಿ ಆ್ಯಕ್ಷನ್ ತಗೊಳ್ತೀವಿ ಅಂತೇಳಿ ತಮ್ಗೆ ನಮ್ಮ ಇಲಾಖೆ ಪರವಾಗಿ ಎಸ್ಪೆಷಲಿ ಈ ವಿಷಯ ನಮ್ಗೆ ಸಂಬಂಧಪಟ್ಟಿದ್ದರಿಂದ ಹೇಳ್ತೀನಿ. ಕಾನೂನು ತಿಳುವಳಿಕೆ ಕಾರ್ಯಕ್ರಮ ಈ ವಿಷಯವಾಗಿ ತಾಲೂಕಾ ನಮ್ಮ ಮ್ಯಾಜಿಸ್ಟ್ರೇಟ್ ಸಾಹೇಬರಿಗೆ ಮಾತಾಡಿಕೊಂಡು ಎ ಪಿ ಪಿ ಸರ್ಕಲ್ ಅಂತಂದಿರ್ತಾರೆ ಅವರಿಗೆ ಮತ್ತು ಈ ಬಾರ್ ಅಸೋಸಿಯೇಷನ್ದವ್ರಿಗೆ ಮಾತಾಡಿಕೊಂಡು ಶೀಘ್ರದಲ್ಲೇ ಈ ಒಂದು ಕಾನೂನು ತಿಳುವಳಿಕೆ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ಳೋಕ್ಕೆ ತಯಾರಿ ಮಾಡ್ಕೋತೀವಿ. ಪಂಚಾಯತಿಗೆ ಸಂಬಂಧಪಟ್ಟಂತೆ, ತಾಲೂಕು ಪಂಚಾಯತಿಗೆ ಸಂಬಂಧಪಟ್ಟಂತೆ ಸಹಿತ ತಾವೆಲ್ಲ ಹೇಳಿದ್ರಿ. ಹತ್ತು ಹಲವು ಸಮಸ್ಯೆಗಳನ್ನು ಅವುಗಳ ಬಗ್ಗೆ ನಮ್ಗೆ ಬೆಳಕು ಚೆಲ್ಲಿದ್ರಿ. ಈ ಮಾಹಿತಿ ನಾವು ಕೂಡ ಹಳ್ಳಿಗಳಲ್ಲೇ ಆಲ್ಮೋಸ್ಟ್ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಒಬ್ಬಿಬ್ಬರು ಬಿಟ್ಟರೆ ಹಳ್ಳಿಗಳಲ್ಲಿ ಬಡತನದಲ್ಲಿ ಎಲ್ಲ ಜಾತಿ ಜನಾಂಗದವ್ರನ್ನ ನೋಡಿಕೊಂಡು ನಾವು ಹಾಸ್ಟೆಲ್ದಲ್ಲಿ ಜೀವನ ಮಾಡಿ ಈ ಒಂದು ಹಂತಕ್ಕೆ ನಾವು ಬಂದಿದ್ದೇವೆ. ಆ ಈ ಒಂದು ಹಂತಕ್ಕೆ ಬರಲಿಕ್ಕೆ One or the other way ನಮಗೆ ಈ ಕಾನ್ಸ್ಟಿಟ್ಯೂಷನ್ ಬರೆದಂಥ ಸನ್ಮಾನ್ಯ ಗೌರವಾನ್ವಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನೊಂದು ಸಂವಿಧಾನ ರಚನೆ ಮಾಡಿದರು, ಆ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳಿಗೆ ಒಂದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವು ಒಂದು ರಿಸರ್ವೇಷನ್ ಕೊಡೋದ್ರ ಮೂಲಕ ಅನುಕೂಲ ಆಗ್ತದೆ. ಆ ಸಮಾಜಗಳು ಕೂಡ ಮುಂದೆ ಬರ್ತವೆ. ಯಾರೂ ದಡ್ರಲ್ಲ. ಇತ್ತಿತ್ತಲಾಗಿ ನೀಟ್ ಎಕ್ಸಾಮ್ಸ್ಗಳಲ್ಲಿ ನೋಡ್ತಾ ಇದೀವಲ್ಲ, ಆ ಜಾತಿ ಈ ಜಾತಿ ಅಲ್ದೇನೆ ಎಲ್ಲರೂ ಕೂಡ ಹಳ್ಳಿಗಳಲ್ಲಿ ನಮಗೆ ಕನಸಾಗಿತ್ತು ಒಂದು ಮೆಡಿಕಲ್ ಓದೋದಂತ. Because of reservation ಆ ಆ ಒಂದು ಫೆಸಿಲಿಟಿಯನ್ನು ನಾವು ಕೂಡ ಪಡ್ಕೊಂಡೇ ಇಲ್ಲಿ ಬಂದಿದ್ದೀವಿ ಅಂಥೇಳಿ because of ಆ ಮಹಾತ್ಮ ಏನೊಂದು ಮುಂದಾಲೋಚನೆ ಇಟ್ಟು ನೂರಾರು ಸಾವಿರಾರು ವರ್ಷಗಳ ಒಂದು ಕನಸನ್ನು ಕಂಡು ನಮಗೇನು ರಿಸರ್ವೇಷನ್ ಕೊಟ್ಟರು, ಅದೇ ಒಂದು ರಿಸರ್ವೇಷನ್ದಲ್ಲಿ ಸಾಕಷ್ಟು ಜನ ಇಲ್ಲಿ ಕೊಟ್ಟಂಥ ಅಧಿಕಾರಿಗಳು ಸೆಲೆಕ್ಟ್ ಆಗಿ ಬಂದು ಇವತ್ತಿನ ದಿವಸ ನಿಮ್ಮ ಮುಂದೆ ನಿಂದಿರಲಿಕ್ಕೆ ಅವಕಾಶ ಆಗಿದೆ ಅಂತ ಹೇಳಲಿಕ್ಕೆ ಏನು ಮುಜುಗರ ಇಲ್ಲ. ಬಿ ಸಿ ಎಮ್ ಹಾಸ್ಟೆಲ್ಗಳಲ್ಲೇ ನಾವೆಲ್ಲ ಜೀವನ ಮಾಡಿ ಹೈಸ್ಕೂಲಿಂದ, ಪಿ ಯು ಸಿಯಿಂದ, ಡಿಗ್ರಿಯಿಂದ ಇಲ್ಲಿ ಬಂದಿದ್ದೀವಿ. ನಾವೇನು ಆ ಜೀವನವನ್ನು ಮರ್ತಿಲ್ಲ. ವೃತ್ತಿ ಬಂದ ನಮಗೆ ತಪ್ಪು ಇಲ್ಲ, ದಿಮಾಕಿಲ್ಲ, ಏನು ಪರ್ಮನೆಂಟು ಅಲ್ಲ.
ಆ ರೀತಿ ಕೆಲಸ ಆಗ್ಬಾರ್ದು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾವು ಆಗಾಗ ಧ್ವನಿಯನ್ನು ಎತ್ಕೊಂಡು ಬರಕತ್ತೀವಿ. ಕಟಿಂಗ್ ಶಾಪನ್ನು ನಿಲ್ ನಿಲ್ತಾರೆ ಅಂತ ಹೇಳಿದ್ರೆ ನಾವು ಅಷ್ಟಕ್ಕೆ ಮಾತ್ರ ಬಿಡಂಗಿಲ್ಲ. ಅವ್ರು ಮನೆ ಮನೆಗೆ ಹೋಗಿ ಕಟಿಂಗ್ ಮಾಡ್ತಾರೆ. ಇದು ಆತ್ಮ ಪ್ರತಿಯೊಬ್ಬರಿಗೆ ಆತ್ಮ ಗೌರವ ಇರ್ತದಲ್ರಿ. ಮೂಲಭೂತ ಹಕ್ಕುಗಳಂತ ಮಾಡಿದ್ರೆ ಅದಕ್ಕಲ್ಲ. ಮೂಲಭೂತ ಹಕ್ಕುಗಳು ನಾವು ಸ್ವಾಭಿಮಾನ ಆಗಲಿಲ್ಲ ಅಂತ ಹೇಳಿದ್ರೆ ಆ ಕಟಿಂಗ್ ಶಾಪ್ಗಳು ನಾವೇ ಕೇಳಕ್ ಹೋಗ್ಲಿ, ಸಪ್ರೇಟ್ ನಾವೊಂದು ಹಾಕೊಂಡ್ ಮಾಡ್ಕೊಳಕ್ಕಾಗುತ್ತಾ? ನಾವು ಮಾಡ್ಕೊಂಡು ನೀವು ಜೀವನ ನಡ್ಸಕ್ಕಾಗುತ್ತಾ? ಕಷ್ಟ ಆಗುತ್ತದ. ಯಾಕಂದ್ರೆ ಅಲ್ಲಿ ಒಂದು ಹೋಟೆಲ್ ಹಾಕಿದ್ರೆ ನಡೆಯಂಗಿಲ್ಲ. ಆ ರೀತಿ ಒಗ್ಗಟ್ಟನ್ನು ಮಾಡ್ಕೊಂಡು ಮಾಡೋ ಹೊತ್ತಿಗೆ ಒಬ್ರಿಗೂ ಕೂಡ ಈಗ ನಾವು ಉದಾಹರಣೆ ನೋಡೋದಾದ್ರೆ ಈಗ ಮೊನ್ನೆ ಸಂಘದ ಸಂಘಗಳನ್ನು ನಾವು ನೆನ್ಸ್ಕೋಬೇಕು. ಇನ್ನೂವರೆಗೂ ಕೂಡ ವಾಸ್ತವ ಪರಿಸ್ಥಿತಿ ಹೆಂಗೈತೆ ಅಂತ ಹೇಳಿದ್ರೆ ಆಮೇಲೆ ದೌರ್ಜನ್ಯಗಳು ಆಗಕತ್ತವು. ಅದು ಏನೇ ಇರಲಿ, ಸಿಂಗಲ್ಲೂರಿನ ವಿಶೇಷವಾಗಿ ನಾವು ಹೇಳಾಕತ್ತೀವಿ, ಸಿಂಗಲ್ಲೂರು ವಿಶೇಷವಾಗಿ ಆ ಕ್ರಮವನ್ನು ವಹಿಸಿಕೊಂಡು ಮದ್ಯಪಾನವನ್ನ ಸಂಪೂರ್ಣವಾಗಿ ಸ್ಥಗಿತ ಮಾಡಬೇಕು. ತದನಂತರದಲ್ಲಿ ಅದೇನು ಮೂವತ್ತು ಮೂವತ್ತು ಫೂಟ್ ರಸ್ತೆ ಏನೈತಲ್ಲ, ಅದು ಶೀಘ್ರಗತಿ ಒಳಗೆ ಏನ್ರಿ ಕೆಲಸ ಕಾಮಗಾರಿ ಪ್ರಾರಂಭ ಆಗ್ಬೇಕು. ಅದು ಅಲ್ಲದೆ ಸಿಂಗಲ್ಲೂರು ಹದಿನೈದು ಫೂಟ್ ರಸ್ತೆ ಬಂಗಿ ರಸ್ತೆಯನ್ನು ಒಂದು ಮಾಡ್ಯಾರ, ಅದನ್ನು ಕೂಡ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡ್ಯಾರ. ಪೂರ್ವದ ಪಶ್ಚಿಮ ದಿಕ್ಕಿಗೆ ಹರಿಬೇಕ ಪಶ್ಚಿಮ ದಿಕ್ಕಿಗೆ ಹರಿಬೇಕಾದಂತ ನೀರನ್ನ ಪೂರ್ವ ದಿಕ್ಕಿಗೆ ಹರಿಸ್ಯಾರ. ಆದ್ರೆ ಪೂರ್ವ ದಿಕ್ಕಿಗೆ ಹರಿಯುವಂತ ನೀರು ಯಾವ ದಿಕ್ಕಿಗೆ ಹೋಗ್ಬೇಕು ಅನ್ನೋದನ್ನ ಅವರ ಉತ್ತರ ಕೊಡ್ಬೇಕಲ್ಲ. ಯಾಕಂದ್ರೆ ಮುಂದಲ್ಲಿ ಎಸ್ ಸಿ ಎಸ್ ಸಿ ಮನೆಗಳದಾವ, ಪಕ್ಕಕ್ಕೆ ಹೋತಂತ ಹೇಳಿದ್ರಲ್ಲಿ ಏನೋ ವಿದ್ಯುತ್ ಫ್ಲಾಟ್ಗಳದಾವ. ನೀರನ್ನ ಅಲ್ಲಿ ಸಂಗ್ರಹ ಮಾಡ್ತಾರೆ. ಏನೋ ಉತ್ತರವನ್ನ ಯಾವ ಅಧಿಕಾರಿ ಏನು ಆ ಸಂದರ್ಭದಲ್ಲಿ ಇಂಜಿನಿಯರ್ ಏನು ಅಪ್ರೂವ್ ಮಾಡಿ ಬಿಲ್ ಮಾಡ್ಯಾನಲ್ಲ, ಆ ಆ ಉತ್ತರ ಕೊಡ್ಬೇಕಲ್ಲ. ಅದೊಂದು ಸ್ವಲ್ಪ ವಿಶೇಷವಾಗಿ ಗಮನ ತಗೊಂಡು ಅದ್ರ ಕಡೆ ನೀವು ಇದು ಮಾಡ್ಬೇಕು, ಏನ್ ಮಾಡ್ಬೇಕು ಮತ್ತು ಅದ್ರ ಮೇಲೆ ಆಕ್ಷನ್ ತಗೋಬೇಕು ಸರ್. ಒಂದು ಈಗಾಗಲೇ ಇರ್ತಕ್ಕಂಥ ತೊಂಬತ್ಮೂರೊಳಗೆ ಏನು ನಕಾಶೆನ ಹಾಕಿ ಹಾಕಿ ಕೊಟ್ಟಿದ್ದೈತಿ, ಅದ್ರೊಳಗೆ ಒಬ್ಬಾಕಿ ದಂಡೆಮ್ಮ ದಂಡೆಮ್ಮ ಪೂಜಾರ್ ಅಂತೇಳಿ ಆಕೆ ಎದುರು ನಿರ್ಬೇಕಾಗಿರ್ತಕ್ಕಂಥ ಖಾತೆ ಜಾಗ ಅಂದ್ರೆ ಭೂಮಿ ಮತ್ತೊಬ್ರ ಹೆಸರಲ್ಲಿ ಐತಿ.
ನಮ್ಮ ಸಿಂಗಟಾಲೂರು ಪಂಚಾಯತ್ ಒಳಗೆ ಇಷ್ಟೊಂದು ಹಗ ಏನು ಹಗರಣಗಳು ಆಗ್ತಾವ ಅಂತ ಹೇಳಿದ್ರೆ ಅದು ನಂಗೆ ಹೇಳೋಕು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಕೊಟ್ಟರಿಗೂ ಕೂಡ ಉತ್ತಾರವನ್ನು ಕೊಟ್ರೆ ಆ ಮನೆ ನಂಬರ್ ಮೇಲೆ ಏನು ಮಾಡ್ರಿ ಅಂತ ಹೇಳಿದ್ರೆ ಉತ್ತಾರವನ್ನು ಕೊಟ್ಟರೆ ಅವ್ನು ತಗೊಂಡು ಹೋಗಿ ಎರಡು ಮೂರು ಉತ್ತಾರಗಳು ಇರ್ತಾವೆ. ಆ ಸಾಕ್ಷಿಗಳನ್ನು ತೋರಿಸಿ ಅವು ಸಿಂಗಟಾಲೂರು ವಾಸವಾಗಿದ್ರು ಚೀನಲ್ ಒಳಗೆ ಒಂದು ಉತ್ತಾರಗಳದಾವ. ಇವನ್ನೆಲ್ಲ ತಗೊಂಡು ನಾಳೆ ಅವ್ರು ನನಗೊಂದು ನನಗೆ ನಾ ಬಾಕಿ ಕೊಟ್ಟು ಕಟ್ತೀನಪ್ಪ, ನನಗೆ ದುಡ್ಡು ಕಟ್ತೀನಿ, ನನಗೆ ಜಾಗ ತೋರ್ಸಂತ ಯಾರು ಯಾವ ಜಾಗವನ್ನು ತೋರಿಸ್ತಾರೆ ಇವರು ಅನ್ನೋದು ಒಂದು ಹೆಚ್ಚು ಪ್ರಶ್ನೆ ಆಗೈತೆ. ಹಾಗಾಗಿ ನನ್ನಿಂದ ಒಂದು ನಿಮ್ಮ ಕಡೆ ಮನವಿ ಏನಂತ ಹೇಳಿದ್ರೆ, ಆ ನಮ್ಮ ಎಸ್ ಸಿ ಕಾಲೋನಿ ಆಗಿರ್ತಕ್ಕಂತಹ ಕಾಮಗಾರಿಗಳು ಅವೈಜ್ಞ ಅವೈಜ್ಞಾನಿಕವಾಗಿ ಆದವು, ಅವುಗಳನ್ನು ಪರಿಶೀಲನೆ ಮಾಡಬೇಕು. ಮತ್ತೆ ನಮ್ಮ S S C S T ಇದು ಅಂಗನವಾಡಿ ಸಂಖ್ಯೆ ನಾಲ್ಕು, ಅಲ್ಲಿ ಅದು ಏನಾಗೈತೆ ಅಂತ ಹೇಳಿದ್ರೆ ಇದುವರೆಗೂ ಕರೆಂಟ್ ವ್ಯವಸ್ಥೆ ಸರಿಯಾಗಿಲ್ಲ. ಅಲ್ಲಿ ನೀರು ಬಿದ್ದು ಅದೆಲ್ಲ ಬರ್ನ್ ಆಗಿ ಅದು ಸುಮಾರು ವರ್ಷದಿಂದ ಹಂಗಿದ್ರು ಕೂಡ ಇದುವರೆಗೂ ಏನು ಕಾಮಗಾರಿಗಳನ್ನು ಮಾಡಲ್ಲ. ಹೇಳ್ತಾ ಹೇಳ್ತಾ ಒಂದೊಂದು ಲಿಸ್ಟ್ ಜಾಸ್ತಿ ಜಾಸ್ತಿ ಹಾಕೊಂತಾನೆ ಹೋಗ್ತಾವು. ಸೊ ವಿಶೇಷವಾಗಿ ಅಲ್ಲಿ ಸ್ಥಾನಿಕ ಯೋಚನೆಯನ್ನು ಮಾಡಿ ಏನು ಸಮಸ್ಯೆಗಳು ಅವುಗಳನ್ನ ಪರಿ ಪರಿ ಏನು ಪರಿಗಣಿಸ್ಕೊಂಡು ನಾವು ಕ್ರಮ ಕೈಗೊಳ್ರಿ ಅಂತ ನಾನು ವಿನಂತಿ. ಗ್ರಾಮ ಪಂಚಾಯತ್ಗೆ ಹೋಗ್ತಿದ್ರೆ ಅವ್ರು ನೋಟಿಸ್ ಕಳಿಸಿ ಹದಿನೈದು ದಿನ ಆಗೈತೆ. ಹೀಗಾಗಿ ಎಲ್ಲೋ ಪ್ರಭಾವಿಗಳ ಆಡಳಿತ ಆಡಳಿತಕ್ಕಾಗಿ ನೀವು ಕುಂತ್ಕೊಂಡಿರೋ ಅಥವಾ ಜನಸಾಮಾನ್ಯರ ಅಧಿಕಾರವನ್ನು ಮಾಡಕ್ಕಿರೋ ಅನ್ನೋದು ನಮಗೆ ನಮಗೊಂದು ಪ್ರಶ್ನೆ. ನಾವೇನೋ ನೌಕರಿ ತಗೊಳೋ ಹೊತ್ತಿನಾಗ ನಾವು ಪ್ರಾಮಾಣಿಕ ಸಾರ್ವಜನಿಕ ಸೇವೆ ಮಾಡ್ತೀವಿ ಅಂತ ಹೇಳಿ ನೀವು ಅಲ್ಲಿಂದ ಮೆಟ್ಟು ಮೆಟ್ಟು ಹಾಕೊಂಡು ಬರ್ತೀರೋ ಅಂದ್ರೆ ನೀವು ಅಲ್ಲಿ ಒಂದು ಒಂಬತ್ತರಿಂದ ಬರ್ತೀರೋ ಅಲ್ಲಿ ಕುರ್ಚಿ ಕುಂತ ಮೇಲೆ ನೀವು ಸುಸ್ತು ಆಗ್ಬಿಡ್ತಾರ ಅಂತ ನನಗೆ ಅನ್ಸಾಕತ್ತ. ಆ ರೀತಿ ಯಾವುದೇ ರೀತಿ ಆ ರೀತಿ ಆಗಬಾರ್ದು. ನಾವು ಎರಡ್ ಸಾವಿರದ ಹತ್ತೊಂಬತ್ತು.